ಹಾಯ್ ಹಲೋ ನಮಸ್ತೆ, ನಾನು ಚೈತ್ರ. ಇವತ್ತು ಬೇಕರಿಗಳಲ್ಲಿ ಸಿಗುವಂತಹ ಚಿಕ್ಕ ಚಿಕ್ಕ ಕೋಡ್ಬಳೆನ ಇವತ್ತು ಮನೆಗಳಲ್ಲಿ ತುಂಬ ಸುಲಭವಾಗಿ ಮಾಡ್ಬೋದು. ಇದನ್ನು ಅರ್ಧ ಗಂಟೆಗಳಲ್ಲಿ ಮಾಡ್ಬೋದು. ಹೇಗೆ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಈಗಂತೂ ಚಳಿ ಮಳೆ ಸಂಜೆ ಟೀ ಟೈಮ್ಗೆ ಟೀ ಜೊತೆ ತಿನ್ನಲಿಕ್ಕೆ ತುಂಬಾ ಸೂಪರಾಗಿ ಚೆನ್ನಾಗಿರುತ್ತೆ ಅಲ್ವಾ? ಅದಕ್ಕೂ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಹಾಗೆ ಆಲ್ ಅಂತ ಕೊಡಿ. ಕೇಳಿಸ್ಕೊತಾ ಇರ್ಬೋದು ಸೌಂಡ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿ. ನನ್ನ ವಾಯ್ಸ್ ಜೊತೆಗೆ ಆ ಸೌಂಡ್ ಕೂಡ ನಿಮಗೆ ಗೊತ್ತಾಗಲಿ ಕೇಳಿಸ್ಲಿ ಅನ್ನೋ ಕಾರಣಕ್ಕೆ ಹಾಗೇ ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ಬೌಲ್ಗೆ ಹಾಕ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಸೌಂಡು. ಹಾಗೆ ಒಂದೇ ಕೈಯಲ್ಲಿ ಕೂಡ ಇದನ್ನು ಮುರಿಬೋದು, ಅಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬಂದಿತ್ತು. ನೀವು ಮೊದಲಿಗೆ ಈ ರೆಸಿಪಿ ಮಾಡೋದಾದರೆ ಒಂದು ಚಿಕ್ಕ ಕಪ್ಪು ತೊಗೊಂಡು ಫಸ್ಟು ಮಾಡ್ಕೊಳ್ಳಿ. ಚೆನ್ನಾಗಿ ಬಂದರೆ ದೊಡ್ಡ ಮೆಷರ್ಮೆಂಟಲ್ಲಿ ನೀವು ಮಾಡ್ಕೋಬೋದು. ಈ ಚಿಕ್ಕ ಕಪ್ಪಲ್ಲಿ ನಾನು 1.25 ಕಪ್ಪಷ್ಟು ಚಿರುಟಿ ರವೆಯನ್ನು ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ಈ 1 ಕಪ್ಪು ಇದರಲ್ಲಿ ಇನ್ನೂ ಮಿಕ್ಕಿಸ್ತಾ ಇದ್ದೀನಿ ಕೂಡ. ಇಷ್ಟನ್ನು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನೆಕ್ಸ್ಟು 1 ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಹಾಗೆ ಅಜ್ವಾನ್ ಕಾಳನ್ನು ತೊಗೊಂಡಿದ್ದೀನಿ ಇಲ್ಲಿ. ಅದನ್ನು ಸ್ಮ್ಯಾಶ್ ಮಾಡಿ ಹಾಕಿದಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆ ಕಾಳು ಕಾಳು ಹಾಕಬೇಡಿ. ಸ್ಮ್ಯಾಶ್ ಮಾಡಿ ಹಾಕಿದಾಗ ಅದು ಫುಲ್ ಸ್ಪ್ರೆಡ್ ಆಗುತ್ತೆ, ಪೌಡ್ರ್ ಆಗಿಬಿಟ್ಟು ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ. ನಾನು ಇದಕ್ಕಿಂತ ಮುಂಚೆ ಇದೇ ರೆಸಿಪಿನ ಮಾಡಿದೆ, ನನಗೆ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ ಕೋಡ್ಬಳೆ. ನಾನು ಅದನ್ನು ಕೂಡ ಕ್ಲಿಪ್ ಆ್ಯಡ್ ಮಾಡ್ತೀನಿ, ಮುಂದೆ ನೋಡ್ಬೋದು ನೀವು. ಹಾಗಾಗಿ ಮತ್ತೆ ನಾನು ಇನ್ನೂ ಒಂದ್ಸಲ ಮಾಡಿಬಿಟ್ಟು ಈ ರೆಸಿಪಿನ ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆಯಷ್ಟು ಸೋಡಾನ ಹಾಕೋತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನಿಮಗೆ ಖಾರ ಎಷ್ಟು ಬೇಕೋ ಈ ಚಳಿಗೂ ಅದಕ್ಕೂ ಉಪ್ಪು ಖಾರ ಸ್ವಲ್ಪ ಜಾಸ್ತಿ ಇದ್ದರೆ ಕರೆಕ್ಟಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅನಿಸಿಕೆ. ಇದನ್ನು ಹಾಕ್ಕೊಂಡು ನೀಟಾಗಿ ಫಸ್ಟು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನೀರು ಹಾಕಿದ ತಕ್ಷಣಕ್ಕೆ ಕಲಿಸಿದ್ರೆ ಅದು ಅಲ್ಲಲ್ಲೇ ಉಳಿದ್ಬಿಡುತ್ತೆ. ನಾನಿಲ್ಲಿ ಅರ್ಧ ಕಪ್ನಷ್ಟು ಎಣ್ಣೆನ ಕಾಸ್ಕೊಂಡು ಹಾಕೋತಾ ಇದ್ದೀನಿ. ಎಣ್ಣೆ ಕಾದಿರಬೇಕು, ಹಾಕ್ತಿದ್ದಾಗೆ ನೊರೆ ಕೂಡ ಬರಬೇಕು, ಇಲ್ಲ ಅಂದರೆ ಕೋಡ್ಬಳೆ ಗರಿ ಗರಿಯಾಗಿ ಬರಲ್ಲ. ಇದನ್ನು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡುವಾಗ ಉಂಡೆ ಕಟ್ಟೋಕ್ಕೆ ಬರಬೇಕು, ಮುಂದೆ ತೋರಿಸ್ತೀನಿ. ಅದು ಒಡಕ್ಲು ಒಡಕ್ಲು ಥರ ಬರ್ತಿದೆ ಅಂದರೆ ಇನ್ನೂ ಸ್ವಲ್ಪ ಎಣ್ಣೆಯನ್ನು ಕಾಯಿಸ್ಕೊಂಡು ಹಾಕ್ಕೊಳ್ಳಿ, ಆಗ ಚೆನ್ನಾಗಿ ಬರುತ್ತೆ. ತುಂಬ ಗಟ್ಟಿಯಾಗಿ ಕಲಿಸ್ಬೇಡಿ. ಈ ರೀತಿ ಕಲಸಿದ್ರೆ ಏನಾಗುತ್ತಂದರೆ, ನಾವು ಮೊದಲಿಗೆ ಕೋಡ್ಬಳೆ ಮಾಡಿಕೊಂಡು ಹಾಕ್ತೀವಲ್ಲ, ಆ ಬ್ಯಾಚು ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಇನ್ನು ಸೆಕೆಂಡ್ ಹಾಗೆ ಥರ್ಡ್ ಬ್ಯಾಚು ಕೋಡ್ಬಳೆ ಅದು ತುಂಬ ಗಟ್ಟಿಯಾಗಿ ಆಗ್ತಾ ಹೋಗುತ್ತೆ. ನಾವು ಚಿರುಟಿ ರವೆ ಹಾಕೋದ್ರಿಂದ ಇದು ಹರಳ್ಕೊಳ್ತಾ ಹೋಗುತ್ತೆ. ಸೆಕೆಂಡ್ ಬ್ಯಾಚು ಮತ್ತು ಥರ್ಡ್ ಬ್ಯಾಚು ಚೆನ್ನಾಗಿ ಬರಲ್ಲ. ಫಸ್ಟ್ನೇ ಬ್ಯಾಚು ತುಂಬ ಚೆನ್ನಾಗೇ ಬರುತ್ತೆ. ಅದು ಎಣ್ಣೆಗೆ ಹಾಕಿ ಕರೆದಾಗ ಕೋಡ್ಬಳೆ ಬಿರುಕು ಬಿಟ್ಟಿರೋ ಥರ ಬರುತ್ತೆ. ನಾನು ಮೊದಲು ಸರಿ ಮಾಡ್ದಲ್ಲ, ಅದು ಹಾಗೆ ಬಂದಿತ್ತು. ಆ ಕ್ಲಿಪ್ ಕೂಡ ಆ್ಯಡ್ ಮಾಡ್ತೀನಿ, ಬೇಕಿದ್ದರೆ ನೋಡ್ಕೊಳ್ಳಿ. ನಾನು ಇದನ್ನು ಚಪಾತಿ ಹಿಟ್ಟಿನ ಥರ ಸಾಫ್ಟಾಗಿ ಕಲಿಸ್ಕೋಬೇಕು. ನೋಡ್ತಾ ಇರ್ಬೋದು, ಇಲ್ಲಿ ಉಂಡೆ ಕಟ್ಟೋ ರೀತಿಯಷ್ಟು ಎಣ್ಣೆ ಹಾಕಬೇಕು, ಆವಾಗಲೇ ಅದು ತುಂಬ ಚೆನ್ನಾಗಿ ಬರೋದು. ಹಾಗೆ ಇದು 2-3 ಮಿನಿಟ್ಸ್ ನೀಟಾಗಿ ನಾದ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಆವಾಗಲೇ ತುಂಬ ಚೆನ್ನಾಗಿ ಬರೋದು. ಹಾಗೆ ಹಿಟ್ಟು ಕೈಗೆ ಅಂಟೋಲ್ಲ, ನಾನ್ ಸ್ಟಿಕ್ಕಿ ಥರ ಚೆನ್ನಾಗಿ ನಾದ್ಕೋಬೇಕು. ಅದು ನಾನ್ ಸ್ಟಿಕ್ಕಿ ಅಂತ ಹೇಳಿದ್ರೆ ಅದು ನಮ್ಮ ಕೈಗೆ ಅಂಟಲ್ಲ, ಆ ರೀತಿಯಾಗಿ ಬಿಟ್ಕೋತಾ ಹೋಗುತ್ತೆ. ಆ ರೀತಿಯಾಗಿ ನಾವು ನೀಟಾಗಿ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ನೀರನ್ನು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅಂದರೆ ಚಪಾತಿ ಹಿಟ್ಟು ನಾದ್ತೀವಲ್ಲ, ಆ ರೀತಿಯಾಗಿ ಕಲಿಸ್ಕೋಬೇಕು, ಹಾಗೆ ನಾದ್ಕೋಬೇಕು ಕೂಡ. ಈ ರೀತಿಯಾಗಿ ನೀಟಾಗಿ ನಾದ್ಕೊಂಡು ಇದನ್ನು ನೆನೆಯೋದಕ್ಕೆ ಅಂತ ಏನು ಬಿಡೋದಕ್ಕೆ ಹೋಗ್ಬಿಡಿ, ಹಾಗೆ ಇಮಿಡಿಯೇಟ್ ಮಾಡ್ಕೋಬೋದು ಕೂಡ. ನೋಡ್ತಾ ಇರ್ಬೋದು, ಮಣೆ ಆಲ್ರೆಡಿ ಕೆಂಪಗಾಗಿದೆ, ಅಂದರೆ ಇದು ಹಿಂದೆ ಮಾಡಿದಂತಹ ಕೋಡ್ಬಳೆದು. ಈ ರೀತಿಯಾಗಿ ತೊಗೊಂಡು ನೀಟಾಗಿ ರೋಲ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ದಪ್ಪ ಬೇಕೋ ತೆಳ್ಳ ಬೇಕೋ ಅದ್ರ ಮಾಡ್ಕೊಳ್ಳಿ. ಬಟ್ ಪೇಷನ್ಸ್ ಅಂತೂ ತುಂಬ ಮುಖ್ಯ ಇಲ್ಲಿ ಕರಿಯೋದಕ್ಕೆ. ದಪ್ಪ ಮಾಡಿದಷ್ಟು ತುಂಬ ಪೇಷನ್ಸ್ ಬೇಕು. ಸ್ವಲ್ಪ ಆದಷ್ಟು ತೆಳ್ಳಗೆ ಮಾಡ್ಕೊಳ್ಳಿ ಈ ರೋಲ್ನ. ನೋಡ್ತಾ ಇರ್ಬೋದು, ನಾನು ಸ್ವಲ್ಪ ತೆಳ್ಳಗೆ ಕೂಡ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಸುತ್ಕೋಬೇಕು. ಇದು ಎಷ್ಟು ಈಸಿ ಅಂದರೆ ತುಂಬ ಖುಷಿಯಾಗುತ್ತೆ ನಿಮಗೇ ಈ ರೀತಿಯಾಗಿ ಮಾಡ್ತಿದ್ದ ಹಾಗೆ. ಅದು ನೋಡಿದಾಗ ಸೇಮ್ ಬೇಕ್ರಿ ಸ್ಟೈಲಲ್ಲಿ ಸಿಗುತ್ತಲ್ಲ ಕೋಡುಬಳೆ, ಅದೇ ಶೇಪಲ್ಲಿ ಬರುತ್ತೆ. ನಿಜಕ್ಕೂ ತುಂಬ ಅಂದರೆ ತುಂಬಾ ಖುಷಿಯಾಯಿತು. ನೀವು ಜಾಸ್ತಿ ಮಾಡೋರಾದರೆ ಮನೆಯಲ್ಲಿ ಅತ್ತೆ ಅಜ್ಜಿ ಯಾರಾದರೂ ಇರ್ತಾರಲ್ಲ, ಹೆಲ್ಪಿಗೆ ಯಾರನ್ನಾದರೂ ಕರ್ಕೊಳ್ಳಿ. ಆವಾಗ ಸ್ವಲ್ಪ ಸುಲಭ ಆಗುತ್ತೆ ಮಾಡೋದಕ್ಕೆ. ಒಬ್ಬರಿಗೆ ಆದರೆ ಸ್ವಲ್ಪ ಕಷ್ಟ ಅಂತಲೇ ಅನಿಸುತ್ತೆ. ನಮ್ಮನೆಯಲ್ಲಂತೂ ಬೇಕ್ರಿಂದ ತರೋದು ಇನ್ಮೇಲೆ ಬ್ಯಾನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಚೆನ್ನಾಗಿತ್ತು, ಅಷ್ಟು ಚೆನ್ನಾಗಿ ಕ್ರೂಮ್ ಕ್ರೂಮ್ ಅಂದ್ಕೊಂಡು ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೀವು ಬೇಕಾದರೆ ಮಾಡೋದಾದರೆ ಮಾಡಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗೆ ಬಂತು ಅಂತ ಹೇಳಿಬಿಟ್ಟು ಪ್ಲೀಸ್. ನಾನು ಈ ರೀತಿಯಾಗಿ ರೋಲ್ ಮಾಡಿಕೊಂಡು ಇದು ಫಸ್ಟ್ ಬ್ಯಾಚು. ಫಸ್ಟ್ ಬ್ಯಾಚಿಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಇಲ್ಲಿ ಹಾಕ್ಕೋತಾ ಇದ್ದೀನಿ, ಮಾಡ್ಕೋತಾ ಇದ್ದೀನಿ.
ಇದನ್ನೆಲ್ಲ kodubale ಆಕಾರಕ್ಕೆ ಮಾಡಿಕೊಂಡು ನಾನಿಲ್ಲಿ ಆಲ್ರೆಡಿ ಎಣ್ಣೆಯನ್ನು ಕಾಯೋದಕ್ಕಿಟ್ಟಿದ್ದೆ. ಫಸ್ಟು ಎಣ್ಣೆ ಕಾಯೋವರೆಗೂ ಹೈ ಫ್ಲೇಮಲ್ಲೇ ಕಾಯಿಸ್ಕೊಳ್ಳಿ. ಇದನ್ನು ಹಾಕಿದ ನಂತರನೇ ಲೋ ಫ್ಲೇಮ್ಗೆ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಇಲ್ಲೇ ನಮಗೆ ಪೇಷನ್ಸ್ ಟೆಸ್ಟ್ ಮಾಡೋದು ತುಂಬ ಟೈಮ್ ಹಿಡಿಯುತ್ತೆ. ಯಾಕಂದರೆ ಲೋ ಫ್ಲೇಮಲ್ಲಿ ಇಟ್ಟು ಕರೆದಾಗ, ಹೈ ಫ್ಲೇಮಲ್ಲಿ ಇಟ್ಟು ಕರೆದಾಗ ಏನಾಗುತ್ತೆ ಅಂತೇಳಿದರೆ ಒಳಗಡೆ ಬೇಯೋದಿಲ್ಲ, ಮೆತ್ತಗಿರುತ್ತೆ, ಮೇಲ್ಗಡೆ ಮಾತ್ರ ಗಟ್ಟಿಯಾಗಿ ಕ್ರಿಸ್ಪಿಯಾಗಿರುತ್ತೆ ಅಷ್ಟೇ. ಲೋ ಫ್ಲೇಮಲ್ಲಿ ಇಟ್ಟಾಗ ಒಳಗಡೆನೂ ನೀಟಾಗಿ ಕ್ರಿಸ್ಪಿಯಾಗಿ ಬರುತ್ತೆ, ಬೆಂದಿರುತ್ತೆ, ಮೇಲ್ಗಡೆನೂ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಆ ಕಾರಣಕ್ಕೆ ಇದೇನು ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಸ್ಪೀಡ್ ಇಟ್ಟಿದ್ದೀನಿ, ಹೈ ಫ್ಲೇಮಲ್ಲಿ ಏನು ಇಟ್ಟು ಕರ್ದಿಲ್ಲ ನಾನು. ಸ್ಪೀಡ್ ಇಟ್ಟಿರೋ ಕಾರಣ ಈ ರೀತಿಯಾಗಿ ಕುದೀತಾ ಇದೆ ಅಷ್ಟೇ. ಇಲ್ಲಿಗೆ kodubale recipe ಮುಗಿಯುತ್ತೆ. ತುಂಬ ಚೆನ್ನಾಗಿ, ತುಂಬ ಕ್ರಿಸ್ಪಿಯಾಗಿ ಬೇಕ್ರಿ ಸ್ಟೈಲಲ್ಲಿ ಹೇಗೆ ಮಾಡ್ತಾರೋ ಅದೇ ರೀತಿಯಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆ್ಯಂಡ್ ಆಲ್ ಅಂತ ಕೊಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಬಾಯ್ ಬಾಯ್. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು. ಪ್ಲೀಸ್ ಇದನ್ನು ಹೈ ಫ್ಲೇಮಲ್ಲಿ ಯಾವುದೇ ಕಾರಣಕ್ಕೂ ಫ್ರೈ ಮಾಡಲಿಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಬಾಯ್ ಬಾಯ್.